ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇರೋದು Janara Koogu ನ್ಯೂಸ್. ನಾನು ನಿಮ್ಮ ಅಕ್ಷತಾ ಬಿ. 50 ಲಕ್ಷ ರು ಸ್ಕಾಲರ್‌ಶಿಪ್ ಗೆಲ್ಲುವ ಅವಕಾಶ. ಏಪ್ರಿಲ್ 6ರಂದು ನಾಗರಬೆಟ್ಟದಲ್ಲಿ Talent Award ಪರೀಕ್ಷೆ. Muddebihal Taluk ನಾಗರಬೆಟ್ಟದ ಬಸ್ ನಿಲ್ದಾಣದ ಬಳಿ ಇರುವ Oxford ಮಟ್ಸ್ ಶಿಕ್ಷಣ ಸಂಸ್ಥೆಯ expert PU science ಕಾಲೇಜಿನಲ್ಲಿ ಏಪ್ರಿಲ್ 6ರಂದು Talent Award 2025 ಸ್ಕಾಲರ್‌ಶಿಪ್ ಪರೀಕ್ಷೆ ಹಮ್ಮಿಕೊಳ್ಳಲಾಗಿದೆ ಎಂದು ಸಂಸ್ಥೆಯ ಚೇರ್ಮನ್ ಬಿಜಿ ಮಠ ತಿಳಿಸಿದರು.
ನಮ್ಮ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ, Oxford ಮಟ್ಸ್ ಶಿಕ್ಷಣ ಸಂಸ್ಥೆ ಅಡಿಯಲ್ಲಿ expert PU science college ನಡೆಯುತ್ತಿದ್ದು, ಈ expert ಸೈನ್ಸ್ ಕಾಲೇಜಿನ ಒಂದು ಪ್ರಥಮ ವರ್ಷದ ಪ್ರವೇಶಕ್ಕಾಗಿ ನಮ್ಮ ಕಾಲೇಜಿನಲ್ಲಿ expert Talent Award ಪರೀಕ್ಷೆಯನ್ನು ಹಮ್ಮಿಕೊಳ್ಳಲಾಗಿದ್ದು, ಈ ಪರೀಕ್ಷೆಯು ದಿನಾಂಕ 6/4/2025ರಂದು ಇರುತ್ತದೆ. ಪರೀಕ್ಷೆ ಬೆಳಗ್ಗೆ 11 ಗಂಟೆಗೆ ಪ್ರಾರಂಭವಾಗುವುದು.
ತಾಲೂಕಿನ ನಾಗರಬೆಟ್ಟದ Oxford ಮಟ್ಸ್ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಮಂಗಳವಾರ ಸುದ್ದಿಗಾರರೊಂದಿಗೆ ಸ್ಕಾಲರ್‌ಶಿಪ್ ಪರೀಕ್ಷೆಯ ವಿವರಗಳನ್ನು ಅವರು ನೀಡಿದರು. ಒಟ್ಟು 50 ಲಕ್ಷ ರು ಮೌಲ್ಯದ ಸ್ಕಾಲರ್‌ಶಿಪ್ ಪರೀಕ್ಷೆ ಇದಾಗಿದ್ದು, ಮೊದಲ 5 ರ್ಯಾಂಕ್ ಬರುವ ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ, ಇನ್ನುಳಿದ 15 ವಿದ್ಯಾರ್ಥಿಗಳಿಗೆ 2 ವರ್ಷದ ಪಿಯು ಶಿಕ್ಷಣ ಉಚಿತವಾಗಿ ಸಂಸ್ಥೆಯಿಂದ ನೀಡಲಾಗುತ್ತದೆ ಎಂದು ತಿಳಿಸಿದರು.
ನಾಗರಬೆಟ್ಟದಲ್ಲಿ expert Talent Award 2025 ಪರೀಕ್ಷೆ ಇರುತ್ತದೆ. ಇದರಲ್ಲಿ 50 ಲಕ್ಷ ರೂಪಾಯಿಗಳ ಸ್ಕಾಲರ್‌ಶಿಪ್ ಇರುತ್ತದೆ. ನಮ್ಮ expert Talent Award ಪರೀಕ್ಷೆಯಲ್ಲಿ 1ನೇ ರ್ಯಾಂಕಿನಿಂದ 10ನೇ ರ್ಯಾಂಕ್ವರೆಗೆ ಬರುವ ಮಕ್ಕಳಿಗೆ ಉಚಿತ ಶಿಕ್ಷಣ ನೀಡಲಾಗುವುದು ಹಾಗೂ ಒಟ್ಟಾರೆಯಾಗಿ ಈ ಪರೀಕ್ಷೆ ಬರೆದ ಎಲ್ಲ ಮಕ್ಕಳಿಗೆ ಸ್ಕಾಲರ್‌ಶಿಪ್ ಇರುತ್ತದೆ. ಇದಕ್ಕೆ ಯಾವುದೇ ಪ್ರವೇಶ ಫೀ ಇರುವುದಿಲ್ಲ. ಈ ಪರೀಕ್ಷೆ ದಿನಾಂಕ 6/4/2025ರಂದು Expert PU Science College, Nagarabetta bus stand ಹತ್ತಿರ ಇರುವ ಕಾಲೇಜಿನ ಆವರಣದಲ್ಲಿ ಇರುತ್ತದೆ. ಮುಂಬರುವ 2025-26 ಸಾಲಿನ PUC ಪ್ರಥಮ ವರ್ಷಕ್ಕಾಗಿ ಪ್ರವೇಶ ಪರೀಕ್ಷೆ ನಡೆಸಲಾಗುವುದು. ಈ ಸುವರ್ಣ ಅವಕಾಶವನ್ನು ವಿದ್ಯಾರ್ಥಿಗಳು ಹಾಗೂ ಪೋಷಕರು ಸದುಪಯೋಗಪಡಿಸಿಕೊಳ್ಳಲು ಸಂಸ್ಥೆ ಹೆಮ್ಮೆಯಿಂದ ಸ್ವಾಗತ ಬಯಸುತ್ತದೆ. ಗ್ರಾಮೀಣ ಪ್ರದೇಶದ ಬಡ ಹಾಗೂ ರೈತಾಪಿ ವರ್ಗದ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕ ಸಾಮರ್ಥ್ಯಕ್ಕನುಗುಣವಾಗಿ ಉಚಿತ ಪ್ರವೇಶ ಇರುತ್ತದೆ. ಪ್ರವೇಶ ಪರೀಕ್ಷೆಯಲ್ಲಿ ತಾವೆಲ್ಲರೂ ಭಾಗಿಯಾಗಿ ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ expert PU science ಕಾಲೇಜಿನ ಆವರಣದಲ್ಲಿ ನಡೆಯುತ್ತಿರುವ 6/4/2025ಕ್ಕೆ ತಮ್ಮ ಮಕ್ಕಳನ್ನು ಕರೆದುಕೊಂಡು ಬಂದು ಪರೀಕ್ಷೆಗೆ ಹಾಜರುಪಡಿಸಲು ಮತ್ತೊಮ್ಮೆ ಪಾಲಕರಲ್ಲಿ ನಾನು ವಿನಂತಿಪೂರ್ವಕವಾಗಿ ಕೇಳಿಕೊಳ್ಳುತ್ತೇನೆ.
ಸಂಸ್ಥೆಯಿಂದ 2024ರಲ್ಲಿ ಡೆಂಟಲ್ 3, BAMS 4, ಪಶು ಇಲಾಖೆ 2, BSc agri 33, engineering 121 ವಿದ್ಯಾರ್ಥಿಗಳು ಆಯ್ಕೆಯಾಗಿದ್ದು, ನೀಟಿನಲ್ಲೂ ಉತ್ತಮ ಸಾಧನೆ ತೋರಿದ್ದಾರೆ ಎಂದು ಹೇಳಿದರು.
ನಮ್ಮ ಕಾಲೇಜಿನಲ್ಲಿ ಕಳೆದ ವರ್ಷ 2023-24ನೇ ಸಾಲಿನ ದ್ವಿತೀಯ PUC ಓದಿ ನೀಟಿಗಾಗಿ ತರಬೇತಿ ಪಡೆದ ಒಟ್ಟು 30 ವಿದ್ಯಾರ್ಥಿಗಳಲ್ಲಿ ಸುಮಾರು 7 ಜನ ವಿದ್ಯಾರ್ಥಿಗಳು MBBS ಪಡೆದುಕೊಂಡಿದ್ದು, 4 ಜನ ವಿದ್ಯಾರ್ಥಿಗಳು BAMS ಹಾಗೂ ಇಬ್ಬರು ವಿದ್ಯಾರ್ಥಿಗಳು ಈ ಪಶುವೈದ್ಯಕೀಯದಂಥ ಪ್ರತಿಷ್ಠಿತ ಕೋರ್ಸ್ಗಳಿಗೆ ಆಯ್ಕೆಯಾಗಿರುವುದು ನಮ್ಮ ಕಾಲೇಜಿನ ಸತತ ಪರಿಶ್ರಮಕ್ಕೆ ಸಿಕ್ಕ ಫಲವಾಗಿದೆ.
expert PU ಸೈನ್ಸ್ ಕಾಲೇಜಿನ ಪ್ರಾಚಾರ್ಯ ಇರ್ಫಾನ್ ಬಾಗ್ವಾನ್ ಮಾತನಾಡಿ, Talent Award ಸ್ಕಾಲರ್‌ಶಿಪ್ ಪರೀಕ್ಷೆ ಬರೆಯುವ ಮೊದಲ 5 ವಿದ್ಯಾರ್ಥಿಗಳಿಗೆ ನಗದು ಬಹುಮಾನ, 15 ವಿದ್ಯಾರ್ಥಿಗಳಿಗೆ ಸಂಪೂರ್ಣ ಸೇರಿ ಒಟ್ಟು 20 ವಿದ್ಯಾರ್ಥಿಗಳಿಗೆ ಸಂಸ್ಥೆಯಿಂದ 2 ವರ್ಷ ಉಚಿತ ಶಿಕ್ಷಣ ನೀಡಲಾಗುತ್ತದೆ ಎಂದು ತಿಳಿಸಿದರು.
ಈ ಪರೀಕ್ಷೆಗೆ ಬರುವಂತಹ ಮೊದಲ 10 ವಿದ್ಯಾರ್ಥಿಗಳಿಗೆ, ಅಂದರೆ ಮೊದಲ 5 ವಿದ್ಯಾರ್ಥಿಗಳಿಗೆ ಒಂದು ವಿಶೇಷ ಕೊಡುಗೆ, ವಿಶೇಷ ಬಹುಮಾನವನ್ನು ನಾವು ಆಯೋಜಿಸಿದ್ದು. ಈ ಮೊದಲ ಬಹುಮಾನವನ್ನು ನಾವು ಈ ರೀತಿಯಾಗಿ ನೋಡಿಕೊಂಡು 2,50,000 ರೂಪಾಯಿ ಮೊದಲ ಬಹುಮಾನ, ಹಾಗೆ ಎರಡನೇ ಬಹುಮಾನವನ್ನು 2,45,000, ಜೊತೆಯಲ್ಲಿ ಮೂರನೇ ಬಹುಮಾನ 2,40,000, ನಾಲ್ಕನೇ ಬಹುಮಾನ 2,35,000, ಹಾಗೆ ಐದನೇ ಬಹುಮಾನ 2,30,000 ರೂಪಾಯಿಗಳ ಒಂದು ವಿಶೇಷ ಬಹುಮಾನ ಆಯೋಜನೆ ಮಾಡಿದ್ದು. ಈ
ಪ್ರಥಮ ಬಹುಮಾನ 25,000 ರು ನಗದು, 2.25 ಲಕ್ಷ ರು ಸ್ಕಾಲರ್‌ಶಿಪ್ ಸೇರಿ 2.50 ಲಕ್ಷ ರು. ಎರಡನೇ ಬಹುಮಾನ 20,000 ರು ನಗದು, 2.25 ಲಕ್ಷ ರು ಸ್ಕಾಲರ್‌ಶಿಪ್ ಸೇರಿ 2.45 ಲಕ್ಷ ರೂಪಾಯಿ. ಮೂರನೇ ಬಹುಮಾನ 15,000 ರು ನಗದು, 2.25 ಲಕ್ಷ ರು ಸ್ಕಾಲರ್‌ಶಿಪ್ ಸೇರಿ 2.40 ಲಕ್ಷ ರು. ನಾಲ್ಕನೇ ಬಹುಮಾನ 10,000 ರೂಪಾಯಿ ನಗದು, 2.25 ಸ್ಕಾಲರ್‌ಶಿಪ್ ಸೇರಿ 2.35 ಲಕ್ಷ ರೂಪಾಯಿ. ಐದನೇ ಬಹುಮಾನ 5,000 ರು ನಗದು, 2.25 ಲಕ್ಷ ರು ಸ್ಕಾಲರ್‌ಶಿಪ್ ಸೇರಿ 2.30 ಲಕ್ಷ ರು ನೀಡಲಾಗುತ್ತದೆ ಎಂದು ಹೇಳಿದರು. SDK ಆಂಗ್ಲ ಮಾಧ್ಯಮ ಪ್ರೌಢಶಾಲೆಯ ಮುಖ್ಯ ಗುರು ಶಿವಯ್ಯ ಹಿರೇಮಠ್ ಮಾತನಾಡಿ, ಈ ಬಾರಿ SSLC ಪರೀಕ್ಷೆ ಬರೆದ ವಿದ್ಯಾರ್ಥಿಗಳು ಎಕ್ಸಾಮ್ಗೆ ಹಾಜರಾಗಬಹುದು ಎಂದು ತಿಳಿಸಿದರು.
PUC first year admission purpose, state syllabus, CBSE and ICSE students. So they have a good opportunity to attend this Talent Award exam. The exam is going to conduct in the school, in the college campus. So all the students, those who have cleared the, those who have passed the exam, completed the exam, so the here is opportunity.
So those who are going to attend our exam, so for every students we are going to provide 5,000 scholarship. So don't miss this opportunity, attend the exam. So choose the best college for to your science. And many of the students in our college who completed, they have secured well rank in a medical, even in a engineering and also different degree courses. So thank you.
Kannada ಮಾಧ್ಯಮ ಪ್ರೌಢಶಾಲೆಯ ಮುಖ್ಯ ಗುರು ಹೀರು ನಾಯಕ್ ಮಾತನಾಡಿ, ಮಕ್ಕಳ ಭವಿಷ್ಯ ರೂಪಿಸಲು Oxford ಮರ್ಸ್ ಶಿಕ್ಷಣ ಸಂಸ್ಥೆಯು ಒಂದು ಉತ್ತಮ ವೇದಿಕೆ ಒದಗಿಸುತ್ತದೆ. ಪಾಲಕರು, ವಿದ್ಯಾರ್ಥಿಗಳು ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು ಎಂದು ತಿಳಿಸಿದರು.
ಈ ಒಂದು ಶಿಕ್ಷಣ ಸಂಸ್ಥೆಯಲ್ಲಿ expert PU science ಕಾಲೇಜಿನ ಒಂದು ಉಪನ್ಯಾಸಕರ ಅಡಿಯಲ್ಲಿ ಓದ್ತಕ್ಕಂಥ ಒಂದು ಸುವರ್ಣಾವಕಾಶವನ್ನು ತಾವೆಲ್ಲ ಪಡ್ಕೊಳ್ಳಿಕ್ಕೆ ಈ ಒಂದು ಪರೀಕ್ಷೆ ತಮಗೆ ವೇದಿಕೆ ಆಗ್ತಾ ಇದೆ. ನಮ್ಮ ಕಾಲೇಜಿನಲ್ಲಿ ನೀವ್ಯಾಕೆ ಬಂದು ಪರೀಕ್ಷೆಯನ್ನು ಬರೀಬೇಕು, ಯಾಕೆ ಈ ಪರೀಕ್ಷೆಯಲ್ಲಿ ಪಾಲ್ಗೊಳ್ಬೇಕು, ಈ ಕಾಲೇಜಿನ ವೈಶಿಷ್ಟ್ಯಗಳೇನು ಅನ್ನೋದನ್ನು ನಾವೆಲ್ಲರೂ ನಿಮಗೆ ತಿಳಿಸ್ತಕ್ಕಂಥ ನಿಟ್ಟಿನಲ್ಲಿ ಹೇಳಬೇಕಾದ್ರೆ, ಆಂಧ್ರ ಮತ್ತು ಭಾರತದ ಬೇರೆ ಬೇರೆ ಪ್ರತಿಷ್ಠಿತ ರಾಜ್ಯಗಳಲ್ಲಿರ್ತಕ್ಕಂಥ ನುರಿತ ಬಹಳ expert ಆಗಿರ್ತಕ್ಕಂತಹ ಉಪನ್ಯಾಸಕರುಗಳಿಂದ ತಮಗೆ ಈ ವಿಜ್ಞಾನ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಅತ್ಯುತ್ತಮವಾದಂತಹ ಒಂದು ಪ್ರಯೋಗದೊಂದಿಗೆ ಬೋಧನೆಯನ್ನು ನೀಡ್ತಕ್ಕಂತಹ ನಿಟ್ಟಿನಲ್ಲಿ ಯಶಸ್ವಿಯಾಗಿ ಮುನ್ನುಗ್ಗುತ್ತಿರುವ ಈ ಒಂದು ಕಾಲೇಜಿನಲ್ಲಿ ತಮ್ಮೆಲ್ಲರಿಗೆ ಮುಂದಿನ ಭವಿಷ್ಯವನ್ನು ಬೆಳಗಿಸುವ ನಿಟ್ಟಿನಲ್ಲಿ ಒಂದು ಒಳ್ಳೆಯ ಸುವರ್ಣಾವಕಾಶವನ್ನು ಈ ಸಂಸ್ಥೆ ಒದಗಿಸಿಕೊಡ್ತಾ ಇದೆ. ಈ ಅವಕಾಶವನ್ನು ಬಳಸಿಕೊಂಡು ತಮ್ಮ ತಂದೆ ತಾಯಿಗಳ ಕನಸುಗಳನ್ನು, ನಿಮ್ಮ ಬದುಕಿನ ಭವಿಷ್ಯವನ್ನು ರೂಪಿಸುವಲ್ಲಿ ತಾವೆಲ್ಲರೂ ಈ ಒಂದು ಕಾಲೇಜಿನ ಪ್ರವೇಶ ಪರೀಕ್ಷೆ ಏನಿದೆ expert Talent Award 2025 ಇದೇ ಏಪ್ರಿಲ್ 6, 2025ಕ್ಕೆ ನಡೀತಾ ಇದೆ. ಈ ಪರೀಕ್ಷೆಯಲ್ಲಿ ಪಾಲ್ಗೊಳ್ಳಿ, ನಿಮ್ಮ ಭವಿಷ್ಯವನ್ನು ಉಜ್ವಲಗೊಳಿಸಿಕೊಳ್ಳಿ ಅಂತಕ್ಕಂಥ. ಬರುವಾಗ ಈ ಪರೀಕ್ಷೆಯನ್ನು ಬರೀಲಿಕ್ಕೆ ಬರ್ತಕ್ಕಂಥ ಮಕ್ಕಳಿಗೆ ಯಾವುದೇ ಪರೀಕ್ಷಾ ಶುಲ್ಕ ಇರುವುದಿಲ್ಲ. ಬದಲಾಗಿ ನೀವು ಕೇವಲ ನಿಮ್ಮ ಈ ಬಾರಿ ಏನು SSLC ಪರೀಕ್ಷೆ ಬರೀತಾ ಇದ್ದೀರಿ, ಆ ಪರೀಕ್ಷೆಯ ಪ್ರವೇಶ ಪತ್ರ ಅಂದರೆ ಹಾಲ್ ಟಿಕೆಟ್ಗಳನ್ನು ಇಲ್ಲಿ ತೋರಿಸಿದರೆ ಜೊತೆಗೆ ಅದರ ಜೊತೆಗೆ ನೀವು ನಿಮ್ಮ ಆಧಾರ್ ಕಾರ್ಡ್ಗಳನ್ನು ನಮಗೆ ತೋರಿಸಿದರೆ ನೀವು ಅಧಿಕೃತವಾಗಿ ಈ ವರ್ಷ SSLC ಪರೀಕ್ಷೆಗೆ ಹಾಜರಾದಂಥ ವಿದ್ಯಾರ್ಥಿಗಳು ಅಂತಕ್ಕಂಥ ಒಂದು ಮಾನದಂಡದ ಮೇಲೆ ಪರೀಕ್ಷೆಯನ್ನು ಬರೀಲಿಕ್ಕೆ ನಾವು ಅವಕಾಶವನ್ನು ಮಾಡಿಕೊಡ್ತಾ ಇದ್ದೀವಿ. ಎಲ್ಲ ಮಕ್ಕಳಿಗೂ ಮುಕ್ತ ಅವಕಾಶವಿದೆ. ಯಾವುದೇ ಸಂಕೋಚವಿಲ್ಲದೆ ನೀವು ಎಲ್ಲ ಬಹಳ ಉಲ್ಲಾಸದಿಂದ ಬಂದು ತಮ್ಮ ಪ್ರತಿಭೆಯನ್ನು ತೋರ್ಪಡಿಸ್ತಾ ಬಹುಮಾನಗಳನ್ನು ಗೆದ್ದು ಈ ಸಂಸ್ಥೆಯಲ್ಲಿ ಓದ್ತಕ್ಕಂಥ ಸೌಭಾಗ್ಯವನ್ನು ಪಡೆದುಕೊಳ್ಳಲು ಈ ಮೂಲಕ ತಮ್ಮೆಲ್ಲರಿಗೆ ತಿಳಿಯಪಡಿಸಿದೆ. ವರ್ಷ.
ಪರೀಕ್ಷೆ ಬರೆಯಲು Muddebihal ದಲ್ಲಿ ಏಪ್ರಿಲ್ 6ರಂದು ಬೆಳಗ್ಗೆ 9ರಿಂದ ಬಸ್ ವ್ಯವಸ್ಥೆ ಕಲ್ಪಿಸಲಾಗಿರುತ್ತದೆ ಎಂದು ತಿಳಿಸಿದರು. ವಿದ್ಯಾರ್ಥಿಗಳು ಪರೀಕ್ಷೆಗೆ ಹೆಸರು ನೋಂದಾಯಿಸಲು ಮೊಬೈಲ್ ನಂಬರ್ 9686906101 ಸಂಪರ್ಕಿಸಬಹುದು. ಆಸಕ್ತರು ಮೊಬೈಲ್ ನಂಬರ್ 8197422759 ಹಾಗೂ 7019251923, ಹಾಗೂ 8095191614ಕ್ಕೆ ಸಂಪರ್ಕಿಸಬಹುದಾಗಿದೆ.
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ Janara Koogu ಯೂಟ್ಯೂಬ್ ಚಾನಲ್. ಇದು ನಿಮ್ಮದೇ ಧ್ವನಿ. ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ.